Audio Jungle.
ಅಮ್ಮ, ಅಮ್ಮ. ಹಾ, ಇವತ್ತು ಮಂಗಳವಾರ. ಮಂಗಳವಾರ ಇವತ್ತು ಕರೆಂಟೇ ಇಲ್ಲ ಇಲ್ಲಿ. ಈಗ ಸೆಕೆಯಲ್ಲಿ ಹೇಗೆ ಕೂರುದ?
ಏನು ಮಗ, ಬಂದ್ಯಾ?
ಮತ್ತೆ ಹೌದು, ಇವತ್ತು
ಹೋದ ಕೆಲಸ ಏನಾಯ್ತು?
ಅದೇ ಅವ ಇರ್ಲಿಲ್ಲ ಅಂಗಡಿಯಲ್ಲಿ.
ಹೌದಾ?
ಹೌದು, ಪಂಪ್ ಅಲ್ಲೇ ಉಂಟು ಬೋರ್ವೆಲ್.
ಛೇ, ಅಯ್ಯೋ, ಇವತ್ತು ಪಂಪ್ ರಿಪೇರಿ ಆಗದಿದ್ರೆ ಏನ್ ಮಾಡುದು? ತೋಟದಲ್ಲಿ ಎಲ್ಲ ನೀರ್ ಹಾಕ್ಬೇಕಲ್ಲ.
ಅದೇ ಅದೇ ಇವತ್ತು ಕರೆಂಟ್ ಕೂಡ ಇಲ್ಲ ಅಲ್ಲ.
ಕರೆಂಟ್ ಮಂಗಳವಾರ ಅಲ್ಲ, ಇವತ್ತು ಕರೆಂಟ್ ಇರುದಿಲ್ಲ. ಇನ್ನು ಸಂಜೆ ಆರು ಗಂಟೆವರೆಗೆ ಕರೆಂಟ್ ಇಲ್ಲ.
ಅದೌದು, ಕಾಯ್ಬೇಕಾಗ್ತದೆ.
ಹೌದು.
ಅವನಿಗೆ ಫೋನ್ ಮಾಡುವಾಗ ಫೋನ್ ಕೂಡ ತೆಗುದಿಲ್ಲ ಅಲ್ಲಿ ಪಂಪದವ.
ಛೇ, ನಾನು ನಿನಗೆ ನಿನ್ನೆ ಕೊಂಡೋಗ್ಲಿಕ್ಕೆ ಹೇಳಿದೆ, ನೀನ್ ನಿನ್ನೆ ಹೇಳಿದಿ ನಾಳೆ ಕೊಂಡೋಗುವ ಅಂತ ನೋಡು.
ಇವತ್ತು ಕೊಂಡೋಗಿದ್ದೇನೆ.
ಮತ್ತೆ ಎರಡು ಫ್ಯಾನ್ ಇತ್ತು, ಟೇಬಲ್ ಫ್ಯಾನ್, ಅದು ಕೂಡ ಒಂದು ರಿಪೇರಿಗೆ ಕೊಡ್ಬೇಕಿತ್ತು.
ಹಾ, ಕೊಡುವ, ಕೊಡ್ತೇನೆ. ಈಗ ಸಂಜೆ ಆರು ಗಂಟೆಗೆ ಹೋಗ್ತೇನೆ.
ನೀನು ಕುಡಿಲಿಕ್ಕೆ ಏನಾದ್ರು ತಂದು ಬರ್ತೇನೆ.
ಆಯ್ತಾಯ್ತು.
ನೀನು ಇವಾಗ ಹೋಗುದಿಲ್ಲಲ್ಲ, ಊಟ ಆದ್ಮೇಲೆಲ್ಲ ಹೋಗುದು.
ಹೌದೌದು.
ನಿನ್ನಲ್ಲಿ ಒಂದು ವಿಷಯ ಮಾತಾಡ್ಲಿಕ್ಕೆ ಉಂಟು, ನಾ ಬರ್ತೇನೆ ಈಗ.
ಹೌದಾ, ಎಂತ ವಿಷಯ?
ಏನಿಲ್ಲ ಅದು.
ಹೋಗಿ ಬನ್ನಿ, ನೀರು ತಂದು ಬನ್ನಿ.
ಆಯ್ತು,
ಇವರು ಎಲ್ಲಿ ಹೋದ್ರು? ನೀರು ತರ್ಲಿಕ್ಕೂ ಹೋದ್ರ ಅಲ್ಲ ಬಾವಿಯಲ್ಲಿ ನೀರು ಎಳಿಲಿಕ್ಕೆ ಹೋದ್ರು?
ಬಂದೆ ಮಗ.
ಏನು ಇಷ್ಟು ಲೇಟ್? ಒಂದು ನೀರು ತರ್ಲಿಕ್ಕೆ ಒಂದು ಗ್ಲಾಸ್ ಅಲ್ಲಿ.
ಕತ್ತಲಲ್ಲಿ ಏನ್ ಕಾಣುದಿಲ್ಲ ಮಗ.
ಹೌದಾ, ಬಾವಿದು ನೀರಲ್ಲ.
ಹೌದು ಹೌದೌದು,
ಬನ್ನಿ ಕೂರಿ.
ಬೇಡ ಬೇಡ ಮಗ.
ಹೇಳಿ.
ಏನ್ ಹೇಳುದು, ನಾನು ಎರಡು ಸ್ವಲ್ಪ ಹುಲ್ಲು ತರುವ ಅಂತ ತೋಟಕ್ಕೆ ಹೋದೆ.
ಹಾ
ದನಕ್ಕೆ ಎರಡು ಹುಲ್ಲು ಆಗ್ತದಲ್ಲ, ಇವತ್ತು ಕೆಲಸದವಳು ಕಮಲ ಬರ್ಲಿಲ್ಲಲ್ಲ.
ಹಾ,
ಹುಲ್ಲು ತರ್ಲಿಕ್ಕೆ ಅಂತ ಹೇಳಿ ಕಟ್ ಮಾಡ್ತಾ ಕಟ್ ಮಾಡ್ತಾ ಇರುವಾಗ ಉಂಟಲ್ಲ, ಪೈಪಿಗೆ ಕತ್ತಿ ತಾಗಿ ಕತ್ ಪೈಪು ಹೊಟ್ಟೆ ಅಲ್ಲ,
ಅದದ್ದು ಖರ್ಚು ಯಾರು ನೋಡ್ತಾರೆ? ನೀವು ಇದೇ ಉಡಿ ಮಾಡಿ ಹಾಕಿರಿ ಪೈಪು.
ಟ್ಯಾಂಕಿಯಲ್ಲಿ ನೀರಿಲ್ಲ ಮಗ.
ಮೊನ್ನೆ ಅಲ್ಲಿ ಒಂದು ಪೈಪ್ ನೀವು ಕಟ್ ಮಾಡಿ ಹಾಕಿದ್ರು, ಇವತ್ತು ಹುಲ್ಲು ತೆಗೋಗಂತ ಹೇಳಿ.
ದೊಡ್ಡ ಪೈಪ್ ಕಟ್ಟಾಗಿದೆ, ಇನ್ನೊಂದು ಗಮ್ಮ ಹಾಕಿ ನನಗೆ
ನಂಗೆ ಗೊತ್ತಿಲ್ಲ, ನಾನು ಹಣ ಕೊಡುದಿಲ್ಲ, ನೀವೇ ಖರ್ಚು ಮಾಡಿ. ನೀವು ಎಂತ ಎಲ್ಲ ಮಾಡ್ತೀರಿ ಯಾರಿಗ್ ಗೊತ್ತು?
ಈ ತರ ಎಲ್ಲ ಹೇಳ್ಬೇಡ ಮಗ. ಅದು ನೀ ಕಪ್ಳಿಗೊಂದು ತಂದು ನಿನಗೇನೆ ಗಮ್ಮ ಹಾಕಿ ಅಂಟಿಸ್ಲಿಕ್ಕೆ ಆಗ್ತದೆ.
ನಂಗೆ ಆಗುದಿಲ್ಲ, ನಾನು ಎಷ್ಟು ಮಾಡುದು? ತುಂಬಾ ಮಾಡಿದ್ದೇನೆ ಕೆಲಸ.
ನೀರು ಏನಿಲ್ಲ, ಪಟ್ಟ ಬಸ ಇಲ್ಲ.
ನೀವು ಹುಲ್ಲು ತೆಗೆಯುದು, ಅಲ್ಲಿ ಕಟ್ ಮಾಡುದು, ಹೋಗಿ ಕತ್ತಿ ತಾಗಿಸುದು. ನಿಮ್ಮ ಕಣ್ಣು ಕಾಣುದಿಲ್ಲ ಹುಲ್ಲು ತೆಗುವಾಗ ಪೈಪ್ ಉಂಟಾ ಅಂತ?
ಏನು ಮಾಡುದು, ಪ್ರಾಯ ಆದ ಮೇಲೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಬರುದಿಲ್ಲ. ಮುಂಚೆಯಿಂದಲೇ ಕೆಲಸ ಮಾಡಿ ಅಭ್ಯಾಸ ಮಾಡಿ ಆದ ಮೇಲೆ ಹೋದ ಕೆಲಸ.
ಪರವಾಗಿಲ್ಲ, ನೋಡ್ತೇನೆ. ನೀವು ಒಂದೊಂದು ಮಾಡ್ತೀರಿ ಉಪದ್ರ.
ಆಯ್ತು ಮಗ.
ಮಗ, ಊಟಕ್ಕೆ ಪಲ್ಯ ಏನಾದ್ರೂ ಇದ್ರೆ ಸಾಕಲ್ಲ?
ಹೇಳಿ. ಸಾಕು ಸಾಕು, ಮತ್ತೆ ಉಪ್ಪಿನಕಾಯಿ ಇದ್ರೆ ಸಾಕು.
ಮತ್ತೆ ಮಗ ಏನು ಗೊತ್ತುಂಟಾ, ನನಗೆ ಎರಡು ಕಾಟನ್ ಸಾರಿ ತಂದು ಕೊಡ್ತೀಯಾ? ನನಗೆ ಇದೇ ಸಾರಿ ಎಲ್ಲ ದಿನಾಲು ಇದನ್ನು ನೋಡಿ ನೋಡಿ ಎಲ್ಲರಿಗೆ ಬೋರ್ ಆಗಿದೆ ಈ ಸಾರಿ.
ತರುವ, ಅಲ್ಲಿ ಸಂತೆಯಲ್ಲಿ ಸಿಗ್ತದೆ.
ನೀನೊಂದು ಎರಡು ಎರಡು ಸೋ ಸಂತೆಯಲ್ಲಿ ಯಾಕೆ ಮಗ, ಎಲ್ಲಿಯಾದ್ರೂ ಒಳ್ಳೆ ಅಂಗಡಿಗೆ ಹೋಗಿ ಒಂದು ಎರಡು ಸಾರಿ ಕಡಿಮೆದು ನೂರ ಐವತ್ತು ರೂಪಾಯಿದು ಸಾರಿ ಸಾಕು.
ಅಲ್ಲಿ ಅಂಗಡಿಯಲ್ಲಿ ನೋಡುವ ಸಂಜೆ ಆರು ಗಂಟೆಗೆ.
ಹಾ ಆಯ್ತು, ಈಗ ನೂರ ಐವತ್ತು ರೂಪಾಯಿಗೆ ಸಿಗುದಿಲ್ವಾ ಅಂಗಡಿ?
ಈಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಮುನ್ನೂರ ಮೇಲೆ ಆಗಿದೆ.
ಹೌದು, ನಾನು ಮುಂಚೆ ನಾನು ಬೀಡಿ ಕಟ್ತಾ ಇದ್ದೆ, ಈಗ ಕೈ ಗಡ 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 ನಡುಗ್ತದೆ, ನನಗೆ ಬೀಡಿ ಕಟ್ಟಲಿಕ್ಕೆ ಆಗುದಿಲ್ಲ.
ನೂರ ಐವತ್ತು ಮುಂಚೆದು ಕಾಲದಲ್ಲಿ ಇತ್ತಂತೆ. ಹೌದಾ? ಹ್ಮ್.
ಇಲ್ಲಾಂದ್ರೆ ನಾನೇ ತರ್ತೇನೆ, ನಿಂಗೆ ಯಾಕೆ ಕಷ್ಟ.
ಈಗ ಅಲ್ಲಿ ದನಗಳಿಗೆ ಇದು ಹಾಕಿದ್ದೀರಾ ಹುಲ್ಲು?
ಕುರು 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 ಕುರು. ನಮ್ಮ ನಾಯಿ ಮರಿ ಯಾವಾಗ್ಲೂ ಗೇಟಿನ ಹೊರಗೆ ಹೋಗುದು ಗೊತ್ತುಂಟಾ?
ಹೌದು, ಅಲ್ಲಿ ದನಗಳಿಗೆ ಹುಲ್ಲು ಹಾಕಿದ್ದೀರಾ?
ಅದು ದನಕ್ಕೆ ಹುಲ್ಲು ಹಾಕಿ ಬಂದಿದ್ದೇನೆ. ನೀನು ಸಣ್ಣ ಸರಪಳಿ ಸಿಗ್ತದಲ್ಲ ಸಪೂರದು, ಬಂದ ಕುರು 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 ನೋಡ ಬಂದ.
ಹೌದು, ಸಿಗ್ತದೆ ಅಂಗಡಿಯಲ್ಲಿ. ಬಂದನಾ?
ಹೊರಗೆ ಹೋಗು, ಹೊರಗೆ ಹೋಗು ನೀನು, ನೀನು ಹೊರಗೆ ಹೋಗು. ಹ್ಮ್.
ಪೋಲ ಇದೇ ಬಾ.
ಇವನಿಗೆ ಒಂದು ಸಣ್ಣ ಸರಪಳಿ ತಂದ್ರೆ ಕಟ್ಟಿ ಹಾಕುವ.
ಕಟ್ಟಿ ಹಾಕಬಹುದು, ಇಲ್ಲದೆ ಒಂದು ಬಾರಿ ಉಪದ್ರ.
ಮತ್ತೆ ಗೇಟಿನಲ್ಲಿ ಹೊರಗಡೆ ಹೋದ್ರೆ ಯಾರಾದ್ರೂ ಹಿಡ್ಕೊಂಡು ಹೋಗ್ತಾರೆ, ಹೌದಲ್ಲ?
ಹ್ಮ್, ಹೌದು.
ಮತ್ತೆ ನಮಗೆ ನಾಯಿ ಮರಿ ಸಿಗುದಿಲ್ಲ.
ಮತ್ತೆ ನಾಯಿ ಮರಿ ಬೇರೆ ಅವರು ಕೊಂಡು ಹೋಗ್ತಾರೆ.
ಹೌದು, ಈಗಿನ ಜನಗಳನ್ನು ನಂಬಲಿಕ್ಕೇನೆ ಆಗುದಿಲ್ಲ. ಮತ್ತೆ ಎಂತ ಗೊತ್ತುಂಟ ಮಗ, ಇದು ಏನೆಲ್ಲ ಹೇಳ್ಬೇಕು ಅಂತೆಲ್ಲ ಆಲೋಚನೆ ಮಾಡಿ ಇರ್ತಾನೆ.
ಹಾ.
ಈ ಪ್ರಾಯದ ನೆನಪು ಶಕ್ತಿ ಇರುವುದಿಲ್ಲ ನನಗೆ. ನೀನು ಮೆಡಿಕಲಿಂದ ಒಂದು ಬಿ ಪಿದೊಂದು ಶುಗರ್ದೊಂದು ಮಾತ್ರೆ ತಂದು ಬರಬೇಕು ಸಂಜೆ ಬರುವಾಗ.
ಮತ್ತೆ
ಕರೆಂಟ್ ಇಲ್ಲದೆ ಕುತ್ಕೊಳ್ಳಿಕ್ಕೆ ಕಷ್ಟ ಅಲ್ಲ.
ಭಾರಿ ಸೆಕೆ ಆಗ್ತದೆ, ಜೋರುಂಟು ಸೆಕೆ.
ಅದು ಎಂತದು ಅನ್ವರ್ಟರ್ ಅಂತ ಹೇಳಿ ಒಂದು ಉಂಟಲ್ಲ ಬಾ, ಆ ಇನ್ವರ್ಟರ್ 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 ಅದೊಂದು ಬಾಕ್ಸ್ ಫಿಟ್ ಮಾಡಿದ್ರೆ ಒಳ್ಳೇದಲ್ಲ.
ಇನ್ವರ್ಟರ್, ಅನ್ವರ್ಟರ್ ಅಲ್ಲ, ಇನ್ವರ್ಟರ್. ಹಾ, ಹೌದು.
ಹೌದು, ಸೆಕೆ ಆಗುದಿಲ್ಲ. ಮತ್ತೆ ನಾಳೆ ನೀನು ಫ್ಯಾನೆಲ್ಲ ಒಂದು ಒರೆಸಿ ಕೊಡು ನನಗೆ, ಯಾಕಂದ್ರೆ ಫ್ಯಾನಲ್ಲೆಲ್ಲ ತುಂಬ ಧೂಳಾಗಿದೆ.
ಹಾ, ಒರೆಸಿ ಕೊಡುವ.
ಹಾಂ,
ಕೆಲಸದವರೆಲ್ಲ ಬರ್ತಾರೆ ಅಂತ ಹೇಳಿದ್ದಾರೆ ನಾಳೆ.
ಮತ್ತೆ ಒಂದು ವಿಷಯ, ಏ ಹೋಗಾರೆ ಒಂದು ವಿಷಯ ಮಗ, ಟ್ಯಾಂಕ್ ಅದು ಪೈಪ್ ಒಂದು ಸಿಕ್ಕಿಸಿ ಕೊಡು ಮಗ.
ನೋಡಿ, ನಾಯಿ ಬಂತು ಒಳಗೆ. ಅದು ಮಾಡ್ತೇನೆ, ನೀವು ಇದೇ ಮಾಡಿ.
ತೋಟದಲ್ಲಿ ಸ್ಪ್ರಿಂಕ್ಲರ್
ಆ, ಎಲ್ಲ ಖರ್ಚು ಉಂಟಲ್ಲ, ಇದು ಹೋಗಿದೆ, ಪೈಪ್ ಹೋಗಿದೆ, ಎಲ್ಲ ನನ್ನ ಮನೆಯಿಂದ ಹಾಕಿ ಹಾಕಿದ್ದು.
ಈ ಸಲ ಒಂದು ಕ್ಷಮಿಸು ಮಗ, ಮತ್ತೆ ಸ್ಪ್ರಿಂಕ್ಲರ್ ಎಲ್ಲ ರಟ್ಟುದಿಲ್ಲ ಅಲ್ಲಿ.
ಹೌದಾ? ಅದೇ ಏನೋ ಅಲ್ಲಿ ಕಸ ಸ್ವಲ್ಪ ಬ್ಲಾಕ್ ಆಗಿದೆ ಅಂತ ಕಲ್ಲೆಲ್ಲ ಸಿಕ್ಕುತ್ತದೆ.
ಹೌದು ಹೌದೌದು ಹೌದು.
ನಾ ಬರ್ತೇನಮ್ಮ,
ಮತ್ತೆ ಬಾವಿಯಲ್ಲಿ ನೀರಿಲ್ಲ, ಸ್ವಲ್ಪನೇ ಇರುದು ಬಾವಿಯಲ್ಲಿ ನೀರು.
ನಾನು ಬರ್ತೇನೆ.
ಹೌದಾ?
ಅದು ಬೋರ್ವೆಲ್ ಇದು ಪಂಪ್ ನೋಡಿ ಬರ್ತೇನೆ ಅಂಗಡಿಯಲ್ಲಿ, ಅವ ಬಂದಿದ್ದಾನೆ ಅಂತ ನೋಡ್ತೇನೆ.
ಹೌದು ಹೌದು, ಆಯ್ತು ಮಗ ಆಯ್ತು. ಅದು ನೀನು ಗಮ್ಮೊಂದು ಅಂಟಿಸಿ ಕೊಡ್ತೀಯ.
ಅದು ಮಾಡ್ತೇನೆ, ಫಸ್ಟ್ ಪಂಪ್ ಹತ್ರ ಹೋಗಿ ಬರ್ತೇನೆ.
ಆಯ್ತು, ಪೈಪಿದು ಗಮ್ ಆಯ್ತಾ?
ಪೈಪೆಲ್ಲ ಉಂಟು ಗೊತ್ತುಂಟು.
ಅಮ್ಮ, ಅಮ್ಮ, ಏನ್ ಮಲಗಿದ್ದೀರಿ? ಅಮ್ಮ,
ಏನು ಮಗ?
ಏನ್ ಮಲಗಿದ್ದೀರಿ?
ಇನ್ನೇನ್ ಮಾಡಬೇಕು? ಟ್ಯಾಂಕಿಯಲ್ಲಿ ಅಂತ ನೀರಿಲ್ಲ, ಅಡಿಗೆ ಮಾಡ್ಲಿಕ್ಕೆ ನೀರಿಲ್ಲ, ಸ್ನಾನ ಮಾಡ್ಲಿಕ್ಕೆ ನೀರಿಲ್ಲ, ಬಟ್ಟೆ ಒಗಿಲಿಕ್ಕೆ.
ಇವತ್ತು ಓದೋದು ಒಂದು ಕೆಲಸ ಆಗ್ಲಿಲ್ಲ. ಆ ಗುಣ ಅವ ಪಂಪದವ ಅಂಗಡಿ ಬಂದ್ ಮಾಡಿ ಇಟ್ಟಿದ್ದಾನೆ.
ನೀ ನೀ- ನೀನು ಹೋಗಿ ಇಷ್ಟು ಲೇಟ್ ಆಯ್ತು, ಬಾ ಕೂತ್ಕೋ.
ಒಂದು ಕೆಲಸ ಆಗ್ಲಿಲ್ಲ ಇವತ್ತು ಓದೋದು ಕೆಲಸ.
ಕೂತ್ಕೋ.
ಅಲ್ಲ, ನೀವು ಕೂರಿ.
ಇಲ್ಲ, ಪರವಾಗಿಲ್ಲ. ನೀನು ಹೋಗಿ ಇಷ್ಟು ಲೇಟ್ ಆಗ್ತದೆ ಅಂತ ನಾನು ನೀನೆಂತ ಹೇಳಿದ್ದಿ? ಬೇಗ ಬರ್ತೇನೆ, ಟ್ಯಾಂಕಿದೆಲ್ಲ ಪೈಪ್ ರೆಡಿ ಮಾಡಿ ಕೊಡ್ತೇನೆ, ಗಮ್ ಹಾಕ್ತೇನೆ ಅಂತ ಹೇಳಿದ್ದಿ. ನನ್ನ ಕರ್ಮಕ್ಕೆ.
ಮತ್ತೆ ಇವತ್ತು ಟ್ಯಾಂಕಿಗೆ ಎಂತ ಮಾಡ್ತೀರಿ ನೀರು?
ಇನ್ನು ಎಂತ ಮಾಡುದು? ಇನ್ನು ಬಾವಿಯಿಂದ ಎರಡು ಕೊಡ ಪುನಃ ತರಬೇಕು. ನೀನು ತೆಗಿತೀಯ? ನನಗೆ ಆಗುದಿಲ್ಲ ಕಾ.
ಅಲ್ಲಿ ಸುದೆ ಉಂಟು, ಸುದೆಗೆ ಹೋಗಿ ಸ್ನಾನ ಮಾಡ್ಲಿಕ್ಕೆ.
ನೀನು ತಮಾಷೆ ಎಲ್ಲ ಬಿಡು ಮಗ. ಈ- ಈ ಸಲ ಒಂದು ಕ್ಷಮಿಸು ನನ್ನನ್ನು. ನನ್ನ ಕರ್ಮಕ್ಕೆ ಹೋಗಿ ಬೆಳಿಗ್ಗೆನೆ ಹೋಗಿ ಟಕ್ ಅಂತ ಕತ್ತಿ ತಾಗಿಸಿ ಬಂದೆ. ನನಗೆ ಅದು ಹುಲ್ಲಿರುವಾಗ ಕಾಣಲಿಲ್ಲ ಪೈಪ್ ಉಂಟು ಅಂತ ಅದರ ಅಡಿಯಲ್ಲಿ.
ಗೊತ್ತಾಗ್ಬೇಕಲ್ಲ ನಿಮ್ಗೆ ಕೆಲಸ ಮಾಡುವಾಗೆಲ್ಲ.
ನಾಳದ್ದು ಜಾನಕಿಯ ಮದುವೆ ಉಂಟು, ಅವರು ಬಂದಿದ್ರು ಈಗ ಸ್ವಲ್ಪ ಹೊತ್ತಲ್ಲಿ.
ಹೌದಾ?
ಅವ್ರು ಬಂದು ಇದು ಕವರ್ ಕೊಟ್ಟು ಹೋದ್ರು. ನೀನು ಬರ್ತೀಯ ಮದುವೆಗೆ?
ನೋಡುವ, ಫ್ರೀ ಇದ್ರೆ ಬರುದು, ಕೆಲಸ ಇದ್ರೆ ಕೆಲಸಕ್ಕೆ ಹೋಗುದು.
ಹೌದಾ? ಜಾನಕಿಯ ಇದು ಮ- ಮದುವೆ ನಾಳದ್ದು ಹನ್ನೆರಡಕ್ಕೆ ಅಂತ ಹೇಳಿದ್ಲು.
ಹೌದಾ?
ಮತ್ತೆ ಇಲ್ಲೇ ಲವ್ ಮಾಡಿ ಮದುವೆ ಆಗಿದ್ದಾನೆ, ಏನೋ ಗೊತ್ತಿಲ್ಲ. ಏ, ಆ, ಹೌದು.
ಏನ್ ಬೇಕಾದ್ರೆ ಮಾಡ್ಲಿ ಅಮ್ಮ, ಅವರದಲ್ಲ, ನಮ್ಗೆ ಯಾಕೆ ಬೇರೆ ಅವರದು.
ಮೊನ್ನೆವರೆಗೆ ಹುಡುಗ ನೋಡ್ತೇನೆ ಹುಡುಗ ನೋಡ್ತೇನೆ ಅಂತ ಹೇಳಿ ಈಗೆಲ್ಲ ರೆಡಿ ಆಗಿದ್ದಾರೆ ಬರಬ್ಬ.
ಹೌದಾ? ಎಲ್ಲ ಫಿಕ್ಸ್ ಆಗಿದೆ?
ಫಿಕ್ಸ್ ಆಗಿದೆ ಎಲ್ಲ.
ಹೌದಾ?
ಹಾ, ಮತ್ತೆ ಇನ್ನು ಕರ್ದದೆಲ್ಲ ಹೋಗಿ ಬರುವ ಅಲ್ಲ.
ಹೌದು, ಹೋಗಿ ಬರುವ ಒಂದು ಗಡಿ, ಒಂದು ಮುಖವನ್ನು ತೋರಿಸಿ ಬರುವ ಅವರಿಗೆ.
ಹೌದು. ಅಲ್ಲ, ಕವರಲ್ಲಿ ಒಂದು ಐನೂರು ರೂಪಾಯಿ ಇಡ್ಬೇಕಲ್ಲ.
ಹಾಗೆ ಅದು ನೀವು ಹಾಕ್ತೀರಲ್ಲ, ಇನ್ನು ಅದು ಕೂಡ ನನ್ನ ಹತ್ರ ಕೇಳ್ತೀರಾ ಕವರಿಗೆ ಐನೂರು ರೂಪಾಯಿ ಹಾಕಿ ಅಂತ?
ನನ್ನಲ್ಲಿ ಎಲ್ಲಿ ಉಂಟು ಮಗ?
ಹಾ.
ನೀನು ಕೊಟ್ರೆ ನಂಗೆ ಉಂಟು. ನೀನು ಮೊನ್ನೆ ಎರಡು ಸಾವಿರ ಕೊಟ್ಟದ್ದು ಹಾಗೇನೆ ಇಟ್ಟಿದ್ದೇನೆ, ನಾನೇ ಕೊಡ್ತೇನೆ.
ಹ್ಮ್.
ಮತ್ತೆ ಏನು ಗೊತ್ತುಂಟಾ?
ಹೇಳಿ.
ಒಂದು ಎರಡು ಜನ ಕೆಲಸದವರಿದ್ರೆ ಕೊಟ್ಟಿಗೆ ಒಂದು ಬೇರೆ ಕಟ್ಟಬೇಕು ದನಕ್ಕೆ, ಅದು ಬೀಳ್ಲಿಕ್ಕೆ ಆಗಿದೆ.
ಹಾ. ದನಕ್ಕೆ. ಹೌದು, ಅದ ಒಂದ್ ಸೈಡ್ ಇದಾಗಿದೆ, ಎಲ್ಲ ಹೋಗಿದೆ.
ದೊಡ್ಡ ದೊಡ್ಡ ದನ ಬೇಡ ಮ- ಮಗ, ಅದು ಮಾರಿ ಬಿಡುವ. ನನಗೆ ನನ್ನ ಕಾಲು ಗಂಟೆಲ್ಲ ನೋವು, ಹುಲ್ಲು ತರ್ಲಿಕ್ಕೆ ಆಗುದಿಲ್ಲ ನನಗೆ.
ಯಾಕೆ? ಮತ್ತೆ ದನ ಮಾರಿ ಮತ್ತೆ ಅದು ಏಡು ತರುದಾ ಇನ್ನು?
ಏನಾದ್ರೂ ಒಂದು ತರುವ ಅಂತ ದನ ಮಾರಿದ ಮೇಲೆ ಆನೆ ತರುವ.